ಬಸವಲಿಂಗಾಯ ನಮಃ. ವಿಶ್ವಗುರು ಬಸವಣ್ಣನವರಿಗೆ, ಸದ್ಗುರು ಚನ್ನಬಸವೇಶ್ವರರಿಗೆ, ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರಿಗೆ. ಹತ್ತನೆಯ ಸ್ಮರಣೆಯನ್ನ ನಾವು ಮಾಡ್ತಾ ಇದ್ದೀವಿ. ಹತ್ತು ವರ್ಷದ ಕೆಳಗಡೆ ಇವತ್ತಿನ ದಿನಾನೇ ಬೆಳಗ್ಗೆ ಎಂಟು ಎಂಟೂವರೆ ಗಂಟೆಗೆ ಧಾರವಾಡದಲ್ಲಿ ಎಂ ಎಂ ಕಲಬುರ್ಗಿ ಅವ್ರ ಮನೆಯಲ್ಲಿ ಬಂದುನೇ ಅವರಿಗೆ ಮಾಡಲಾಯಿತು. ಇದು ನಮ್ಮ ಇಡೀ ಭಾರತದ ಇತಿಹಾಸದಲ್ಲಿ ಅತ್ಯಂತ ಕರಾಳವಾಗಿರ್ತಕ್ಕಂಥ ದಿನ ಅಂತ ನಾಡಿನ ಎಲ್ಲ ಸಂಶೋಧಕರು ಈ ದಿನದ ಕುರಿತು ಹೇಳ್ತಾರೆ. ಜಗತ್ತಿನ ಇತಿಹಾಸ ಎಲ್ಲ ನಾವು ತೆರೆದು ನೋಡಿದಾಗ ಎಲ್ಲ ಕ್ರಾಂತಿಗೆ ಮೂಲ ಕಾರಣ ಯಾವುದಾದ್ರೂ ಆಗಿತ್ತಂದ್ರೆ ಅದು ಸಾಹಿತ್ಯನೇ ಆಗಿತ್ತು. ಕನ್ನಡದಲ್ಲಿ ಕನ್ನಡಿಗರು ಕಟ್ಟಿರ್ತಕ್ಕಂಥ, ಕರ್ನಾಟಕದಲ್ಲಿ ಮೊಟ್ಟ ಮೊದಲು ಹುಟ್ಟಿರ್ತಕ್ಕಂಥ, ಅಷ್ಟೇ ಅಲ್ಲ ಇಡೀ ದಕ್ಷಿಣ ಭಾರತದಲ್ಲಿ ಮೊಟ್ಟ ಮೊದಲು ಹುಟ್ಟಿರ್ತಕ್ಕಂಥ ಏಕಮೇವ ಧರ್ಮ ಅಂದ್ರೆ ಅದು ಲಿಂಗಾಯತ ಧರ್ಮ. ಅದು ಹುಟ್ಟು ಹಾಕಿದವರು ವಿಶ್ವಗುರು ಬಸವಣ್ಣನವರಂತ ಮೊದಲು ಹೇಳಿದವರು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು. ಈ ಒಂದು ವಿಷಯಕ್ಕ ಕಲಬುರ್ಗಿ ಅದು ಕಾರಣ ಆಯ್ತು. ಇದು ಒಂದೇ ವಿಷಯ ಅಲ್ಲ, ಕಲಬುರ್ಗಿ ಅವರು ಅನೇಕ ಸಲ ತಮ್ಮ ಸಂಶೋಧನೆಯ ಮೂಲಕ, ತಮ್ಮ ಸಾಹಿತ್ಯದ ಮೂಲಕ ಇಲ್ಲಿ ಇರ್ತಕ್ಕಂಥ ವೈದಿಕ ವ್ಯವಸ್ಥೆಗೆ ಆ ಒಂದು ಉತ್ತರ ಕೊಡ್ತಕ್ಕಂಥ ಕೆಲಸ ಅವ್ರು ಮಾಡಿದರು. ನಮ್ಮ ವಿರೋಧಿಗಳಿಗೆ ಒಂದು ಸಿದ್ಧ ಮಾಡ್ಬೇಕಂದ್ರೆ ನಮ್ಗೆ ಯಾವ್ದಾರ ಒಂದು ಆಧಾರಗಳು ಬೇಕು. ಪುರಾಣ, ಕಾವ್ಯ ಪುರಾಣಗಳು, ಈವೇನ್ ಕಾವ್ಯ ಪುರಾಣಗಳು ಇದರ ಆಧಾರ ಅಲ್ಲ, ಅದಕ್ಕೆ ಇತಿಹಾಸ ಬೇಕು. ಅಂಥ ಇತಿಹಾಸ ಹುಡುಕು ಹುಡುಕುವ ಒಂದು ಸಾಮರ್ಥ್ಯ, ಶಕ್ತಿ ನಮ್ಗೆ ಯಾರು ಕೊಟ್ಟಿದ್ರು ಅಂದ್ರೆ ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರು ನಮ್ಗೆ ಕೊಟ್ಟಿದ್ರು.
ಬಗ್ಗೆ ರಾಜು ಜುಬ್ರಿ ಅವ್ರು ಬಹಳ ಹೃದಯಕ್ಕೆ ಟಚ್ ಆಗಂಗೆ ಮಾತಾಡಿದ್ದಾರೆ. ಕಲಬುರ್ಗಿ ಸರ್ ಅವರು ನಿಜಕ್ಕೂ ಹನ್ನೆರಡನೇ ಶತಮಾನ ನಂತರ ವಚನಪಿತ ಹಳಕಟ್ಟಿಯವ್ರ ನಂತರ ನಾವು ಮತ್ತೊಬ್ಬರು ಶರಣರಿಗೆ ನೋಡಿದ್ದು ಡಾಕ್ಟರ್ ಎಂ ಎಂ ಕಲಬುರ್ಗಿ ಅವರಿಗೆ. ಅಂತ ಕಲಬುರ್ಗಿಯವರು ಅವ್ರ ಬದುಕು, ಅವ್ರ ಜೀವನ ಪೂರ್ತಿ ಬಸವಾದಿ ಶರಣರ ಒಂದು ತತ್ವಕ್ಕೆ ಅವ್ರು ಮೀಸಲಿಟ್ಟಿದ್ದು. ಅವ್ರ ಮನೆಗೂ ಅಪ್ಪವ್ರ ಜೊತೆ ನಾವೆಲ್ಲ ಹೋಗಿದ್ದೀವಿ. ಅವ್ರ ಮನೆ ತುಂಬ ಇರೋದು ಪುಸ್ತಕ ಬಿಟ್ಟರೆ ಬೇರೆದೇನು ಕಾಣ್ತಿದ್ದಿಲ್ಲ. ಏನು ಬಸವಣ್ಣವ್ರು ಹೇಳಿದ್ರಲ್ಲ ಆ ವಚನ, ನ್ಯಾಯ ನಿಷ್ಠೂರಿ ದಾಕ್ಷಣ್ಯ ಪರ ನಾ ದಾಕ್ಷಣ್ಯ ಪರ ನಾರಿಗೂ ಅಂಜುವನಲ್ಲ. ನಮ್ಮ ಕೂಡಲ ಸಂಗನ ಶರಣರು ರಾಜ ತೇಜದಲ್ಲಿ ಇಪ್ಪರು ಅಂತಕ್ಕಂಥದ್ದು. ಹಂಗ ಕಲಬುರ್ಗಿಯವರು ಅವರು ನಮ್ಗೆ ಯಾವತ್ತಿಗೂ ಜೀವಂತಿಕೆ ಇದ್ದಾರೆ. ಅದು ಸಾಹಿತ್ಯ ಮೂಲಕ, ಸಂಶೋಧನೆ ಮೂಲಕ, ಏನು ಬಸವಾದಿ ಶರಣರು ಒಂದು ಇದ್ರಾಗ ಅವರೊಬ್ಬರು ಯಾವಾಗಲೂ ಅಜ್ರಾಮಾಗ ಜೀವಂತಿದ್ದಾರೆ. ಅದು ಮತ್ತು ಕಲಬುರ್ಗಿಯವ್ರದ್ದು ಏನು ಇದು ಅದನು ಭಗವಂತ ಬಸವಣ್ಣವ್ರು ಯಾರಿಗೋ ಮತ್ತು ಆ ರೂಪದಾಗ ಮತ್ತೊಬ್ಬರಿಗೆ ಇಲ್ಲಿ ಮತ್ತು ಅದೇ ಒಂದು ಮಾರ್ಗ ಇಟ್ಕೊಂಡು ಬೆಳಿತಕ್ಕಂಥ ಆ ಒಂದು ಉದಯ ಆಗ್ತಕ್ಕಂಥ ಒಂದು ದಿನಗಳು ಅದು ಬಂದೇ ಬರ್ತಾವ.